ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಸೌಜನ್ಯಾಳ ನ್ಯಾಯಕ್ಕಾಗಿ ಬೃಹತ್ ಪ್ರತಿಭಟನೆ ರಾಜ್ಯವ್ಯಾಪಿ ನಡೆದಿದೆ. ರಾಜ್ಯದ ಮನೆ ಮನೆಯ ಹೆಣ್ಣು ಮಗಳಾಗಿ ಸೌಜನ್ಯ ಈಗ ಜೀವಂತವಾಗಿದ್ದಾಳೆ. ಕೇವಲ ಸೌಜನ್ಯ ಮಾತ್ರವಲ್ಲ, ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಅಂತ ಹೇಳ್ತಿರೋ ದೌರ್ಜನ್ಯದ ವಿರುದ್ಧವೂ ತುಂಬಾ ದೊಡ್ಡ ಮಟ್ಟದ ಧ್ವನಿ ರಾಜ್ಯವಿಡೀ ಮೊಳಗುತ್ತಿದೆ. ಈ ಸಮಯದಲ್ಲಿ ತುಂಬಾನೇ ಸ್ಪಷ್ಟವಾಗಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿ ಒಂದಷ್ಟು ಪ್ರಮುಖ ವಿಚಾರಗಳನ್ನ ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಆ ಬಗ್ಗೆ ನೋಡೋಕು ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ Facebook ಅಂಡ್ ಇನ್ಸ್ಟಾದಲ್ಲಿ Anveshane page like and follow ಮಾಡೋದು ಮರಿಬೇಡಿ. ಸೌಜನ್ಯ ಪ್ರಕರಣದ ತೀರ್ಪು. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿ ಸಿಬಿಐ ವಿಶೇಷ ನ್ಯಾಯಾಲಯ ಸ್ಪಷ್ಟವಾಗಿ ತೀರ್ಪು ನೀಡಿದೆ. ಅದೇ ತೀರ್ಪನ್ನೇ ಕರ್ನಾಟಕ ಹೈಕೋರ್ಟ್ ಕೂಡ ಎತ್ತಿ ಹಿಡಿದಿದೆ. ಈ ತೀರ್ಪಿನಲ್ಲಿ ಇರುವ ಪ್ರಧಾನ ಅಂಶ ಅಂದ್ರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಂತೋಷ್ ರಾವ್ ನಿರಪರಾಧಿ ಅಂತ ಬಿಡುಗಡೆ ಆಗಿಲ್ಲ, ಸೌಜನ್ಯ ಪ್ರಕರಣಕ್ಕೂ ಸಂತೋಷ್ ರಾವ್ಗೂ ಸಂಬಂಧವೇ ಇಲ್ಲ ಎನ್ನುವ ಅಂಶದ ಮೇಲೆ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ನೀಡಲಾಗಿದೆ. ತನಿಖೆಯಲ್ಲಿ ಸಾಲು ಸಾಲು ಎಡವಟ್ಟು. ಸೌಜನ್ಯ ಪ್ರಕರಣದಲ್ಲಿ ತನಿಖಾಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿಲ್ಲ, ವೈದ್ಯಾಧಿಕಾರಿಗಳು ಸರಿಯಾದ ರೀತಿ ಡಿಎನ್ಎ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿಲ್ಲ, ಅತಿ ಮುಖ್ಯವಾಗಿ ಒರಿಜಿನಲ್ ಸ್ವಾಬ್ ಅನ್ನು ನಾಶ ಮಾಡಲಾಗಿದೆ, ಫಿಂಗರ್ ಪ್ರಿಂಟ್ಸ್ ನ ಡೀಟೇಲ್ಸ್ ಇಲ್ಲ, ಸ್ಥಳದಲ್ಲಿ ಲಭ್ಯವಿದ್ದ ಸಿಸಿಟಿವಿ ಫೋಟೇಜ್ ಅನ್ನು ಪರಿಶೀಲಿಸಿಲ್ಲ. ಹೀಗೆ ಗೋಲ್ಡನ್ ಅವರ್ ಇನ್ವೆಸ್ಟಿಗೇಷನ್ ಅನ್ನೇ ಸರಿಯಾಗಿ ಮಾಡಿಲ್ಲ ಎಂದು ಸಿಬಿಐ ಕೋರ್ಟ್ ತುಂಬಾನೇ ಸ್ಪಷ್ಟವಾಗಿ ಸೌಜನ್ಯ ಪ್ರಕರಣದಲ್ಲಿ ತನಿಖಾಧಿಕಾರಿಗಳು ಮಾಡಿರೋ ಎಡವಟ್ಟುಗಳ ಬಗ್ಗೆ ಉಲ್ಲೇಖ ಮಾಡಿದೆ. ತನಿಖಾಧಿಕಾರಿಗಳ ವಿರುದ್ಧ ಅಕ್ವಿಟಲ್ ಕಮಿಟಿ. ಇನ್ನು ಸೌಜನ್ಯ ಪ್ರಕರಣದ ತನಿಖೆಯ ಸಮಯದಲ್ಲಿ ಎಡವಟ್ಟು ಮಾಡಿರೋ ತನಿಖಾಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತಾನೂ ಕೋರ್ಟ್ ಆದೇಶವನ್ನ ನೀಡಿತ್ತು. ಅದಕ್ಕಾಗಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತಾನೂ ಆ ಆದೇಶದಲ್ಲಿ ಉಲ್ಲೇಖಿಸಿತ್ತು. ಆದ್ರೆ ಆ ಅಕ್ವಿಟಲ್ ಕಮಿಟಿ ರಚನೆ ವಿಚಾರದಲ್ಲಿ ಸರ್ಕಾರ ಇಂದಿಗೂ ಮೌನವಾಗಿರೋದು ನಿಜಕ್ಕೂ ದುರಂತವೇ ಸರಿ. ಸೌಜನ್ಯ ವಿಡಿಯೋಗಳು ಡಿಲೀಟ್. ಇನ್ನು ಯಾವಾಗ ಸಂತೋಷ್ ರಾವ್ಗೂ ಸೌಜನ್ಯ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಅಂತ ಕೋರ್ಟ್ನಿಂದ ಆದೇಶ ಬಂತೋ ಅದಾದ ನಂತರವೇ ಸೌಜನ್ಯ ಪರ ಧ್ವನಿ ಮತ್ತಷ್ಟು ಜೋರಾಯಿತು. ಸಂತೋಷ್ ರಾವ್ಗೂ ಸೌಜನ್ಯ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಅಂತ ಕೋರ್ಟೇ ಹೇಳಿದ ಮೇಲೆ ಸೌಜನ್ಯಾಳನ್ನ ಅತ್ಯಾಚಾರ ಮಾಡಿ ಕೊಂದವರು ಯಾರು ಎನ್ನುವ ಪ್ರಶ್ನೆ ಇಡೀ ರಾಜ್ಯವ್ಯಾಪಿ ಕೇಳಿಸೋಕ್ ಶುರುವಾಯಿತು. ಆದ್ರೆ ಇಲ್ಲಿ ಇಂದಿಗೂ ಕಗ್ಗಂಟಾಗಿರೋ ಪ್ರಶ್ನೆ ಅಂದ್ರೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿ ತನಿಖಾಧಿಕಾರಿಗಳ ಎಡವಟ್ಟಿನ ಬಗ್ಗೆ ಮಾತಾಡಿದ್ರೆ ಅಥವಾ ಸೌಜನ್ಯ ಪ್ರಕರಣದ ತೀರ್ಪು ಇಟ್ಕೊಂಡು ವಿಶ್ಲೇಷಣೆ ಮಾಡಿದ್ರೆ ಆ ವಿಡಿಯೋಗಳನ್ನ ಡಿಲೀಟ್ ಮಾಡೋಕೆ ಕೋರ್ಟಿನಿಂದ ಆದೇಶಗಳು ಏಕೆ ಬರುತ್ತಿದ್ವು? ಒಂದು ವೇಳೆ ತಡೆಯಾಜ್ಞೆ ತರೋರ ವಿರುದ್ಧ ಸುಖಾಸುಮ್ನೆ ಆರೋಪ ಮಾಡಿದ್ರೆ ಅಂತವರ ವಿರುದ್ಧ ಕೋರ್ಟ್ ಆದೇಶ ತರೋದ್ರಲ್ಲಿ ಅರ್ಥ ಇದೆ. ಆದ್ರೆ ಕೇವಲ ಸೌಜನ್ಯ ತನಿಖೆಯಲ್ಲಿ ಆಗಿರೋ ಎಡವಟ್ಟುಗಳ ಬಗ್ಗೆ ದಾಖಲೆ ಇಟ್ಕೊಂಡು ಮಾತಾಡಿದ್ರು ಆ ವಿಡಿಯೋಗಳನ್ನ ಡಿಲೀಟ್ ಮಾಡೋಕೆ ಆದೇಶ ತಂದ್ರೆ ಅದಕ್ಕೇನರ್ಥ ಎನ್ನುವ ಈ ಪ್ರಶ್ನೆಗಳಿಗೆ ಇಂದಿಗೂ ಉತ್ತರ ಸಿಕ್ಕಿಲ್ಲ.
ಪ್ರಾಸಿಕ್ಯೂಷನ್ ವೈಫಲ್ಯ. ಸೌಜನ್ಯ ಪ್ರಕರಣದಲ್ಲಿ ತನಿಖಾಧಿಕಾರಿಗಳು ಕೊಟ್ಟಿರೋ ವರದಿ ಮೇಲೆಯೇ ವಿಚಾರಣೆ ನಡೆದಿದೆ. ಕೋರ್ಟ್ ವಿಚಾರಣೆ ಸಂದರ್ಭದಲ್ಲಿ ತನಿಖೆ ಮಾಡಿದ ಅಧಿಕಾರಿಗಳು ಕ್ರಾಸ್ ಎಕ್ಸಾಮ್ ವೇಳೆ ನೀಡಿರೋ ಹೇಳಿಕೆಗಳನ್ನ ಆಧರಿಸಿಯೇ ಅಂತಿಮ ತೀರ್ಪನ್ನ ಸಿಬಿಐ ವಿಶೇಷ ನ್ಯಾಯಾಲಯ ನೀಡಿದೆ. ಹಾಗಾಗಿಯೇ ಸಿಬಿಐ ವಿಶೇಷ ಕೋರ್ಟ್ ನೀಡಿರೋ ತೀರ್ಪನ್ನು ಹೈಕೋರ್ಟ್ ಕೂಡ ಎತ್ತಿ ಹಿಡಿದಿದೆ. ಇಷ್ಟಾದ್ರೂ ಸೌಜನ್ಯ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ವೈಫಲ್ಯವಾಗಿದೆ ಅಂತ ಕೆಲವರು ಹಾದಿ ಬೀದಿಯಲ್ಲಿ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಸ್ನೇಹಿತರೆ, ತನಿಖಾಧಿಕಾರಿಗಳು original swab, D N A samples ಹಾಗೂ ಫಿಂಗರ್ ಪ್ರಿಂಟ್ಸ್ ಡೀಟೇಲ್ಸ್ ಅನ್ನು ಕೋರ್ಟ್ಗೆ ಸರಿಯಾಗಿ ಸಲ್ಲಿಸಿದ್ರೆ ಸೌಜನ್ಯ ಪ್ರಕರಣದ ನೈಜ ಅಪರಾಧಿಗಳು ಇಷ್ಟೊತ್ತಿಗೆ ಕಂಬಿ ಎಣಿಸ್ತಿದ್ರು. ಒಂದು ವೇಳೆ ಈ ಕೃತ್ಯ ಮಾಡಿದ್ದು ಸಂತೋಷ್ ರಾವ್ ಆಗಿದ್ರು ಆ ಸತ್ಯ ಕೂಡ ಈ ಒರಿಜಿನಲ್ ಸ್ವಾಬ್ ಟೆಸ್ಟ್ ನಲ್ಲೋ, ಡಿಎನ್ಎ ಸ್ಯಾಂಪಲ್ಸ್ ನಲ್ಲೋ ಅಥವಾ ಫಿಂಗರ್ ಪ್ರಿಂಟ್ಸ್ ಡೀಟೇಲ್ಸ್ ನಲ್ಲೋ ಸಿಕ್ಕೇ ಸಿಕ್ಕಿರೋದು. ಆದ್ರೆ ಇದ್ಯಾವುದಕ್ಕೂ ಸಂಬಂಧಿಸಿದ ರಿಪೋರ್ಟ್ ಅನ್ನು ತನಿಖಾಧಿಕಾರಿಗಳು ಕೋರ್ಟ್ಗೆ ನೀಡಿಲ್ಲ. ಇನ್ನ ನ್ಯಾಯಾಲಯದಲ್ಲಿ ಸಿಸಿಟಿವಿ ಇತ್ತು ಅಂತ ಒಪ್ಪಿಕೊಂಡ ತನಿಖಾಧಿಕಾರಿಗಳು ಕನಿಷ್ಠ ಪಕ್ಷ ಆ ಸಿಸಿಟಿವಿ ಫುಟೇಜ್ ಅನ್ನಾದ್ರೂ ಕಲೆಕ್ಟ್ ಮಾಡಬೇಕಾಗಿತ್ತು. ಆದ್ರೆ ಅದನ್ನು ಕೂಡ ತನಿಖಾಧಿಕಾರಿಗಳು ಮಾಡಿಲ್ಲ. ಇಷ್ಟೆಲ್ಲಾ ಲೋಪಗಳನ್ನ ಮಾಡಿ ಸಂತೋಷ್ ರಾವೇ ಆರೋಪಿ ಅಂತ ತಂದು ನಿಲ್ಲಿಸಿದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ತಾನೇ ಹೇಗ್ ಸಮರ್ಥನೆ ಮಾಡ್ಕೊಳ್ತಾರೆ ಅಂತ ಒಮ್ಮೆ ನೀವೇ ಆಲೋಚನೆ ಮಾಡಿ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿ ಎಲ್ಲಾ ದಾಖಲೆ ಕೊಟ್ಟರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಸರಿಯಾಗಿ ವಾದ ಮಾಡುತ್ತಿಲ್ಲ ಅಂದ್ರೆ ಸುದೀರ್ಘ ಕಾಲ ವಿಚಾರಣೆ ನಡೆದ ಸಂದರ್ಭದಲ್ಲಿ ಅಥವಾ ಆ ಸಮಯದಲ್ಲಿ ತನಿಖಾಧಿಕಾರಿಗಳಿಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬಗ್ಗೆ ಅನುಮಾನ ಮೂಡ್ಲಿಲ್ವಾ? ಕನಿಷ್ಠ ಪಕ್ಷ ಆಗ್ಲಾದ್ರೂ ಈ ತನಿಖಾಧಿಕಾರಿಗಳೇಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬದಲಾವಣೆಗೆ ಅರ್ಜಿ ಹಾಕ್ಲಿಲ್ಲ ಎನ್ನುವ ಪ್ರಶ್ನೆಗಳು ಕೂಡ ಉದ್ಭವಿಸೋದು ಸುಳ್ಳಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗ್ತಿಲ್ವೇಕೆ ಸೌಜನ್ಯ ಕುಟುಂಬ? ಸ್ನೇಹಿತರೆ, ಇಲ್ಲಿ ಮತ್ತೊಂದು ಪ್ರಮುಖ ವಿಚಾರ ಹೇಳಬೇಕು. ಸೌಜನ್ಯ ತಾಯಿ ಏಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಿಲ್ಲ ಎನ್ನುವ ಪ್ರಶ್ನೆ ಪದೇ ಪದೇ ಕೆಲವು ಮೇಧಾವಿಗಳು, ಪಂಡಿತರು ಸಾರ್ವಜನಿಕವಾಗಿ ಕೇಳ್ತಾನೇ ಇದ್ದಾರೆ. ಅಂತಹ ಮೇಧಾವಿಗಳ ಮಾತು ಕೇಳಿದವರು ಹೌದಲ್ವಾ ಅಂತಾನು ಆ ಮೇಧಾವಿ ಪಂಡಿತರ ಮಾತನ್ನೇ ಪುನರುಚ್ಚರಿಸ್ತಿದ್ದಾರೆ. ಹಾಗಾಗಿ ಈ ಬಗ್ಗೆ ಕೂಡ ಒಂದು ಸ್ಪಷ್ಟವಾದ ವಿಚಾರ ಜನತೆಗೆ ತಿಳಿಸಬೇಕಿದೆ. ಒಂದು ವೇಳೆ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವೇ ಆರೋಪಿ ಎನ್ನುವುದು ಸತ್ಯವಾಗಿದ್ರೆ ಅದಕ್ಕೆ ಸಂಬಂಧಿಸಿ ಪ್ರಬಲವಾದ ಸಾಕ್ಷ್ಯ ಇರಬೇಕು. ಈಗಾಗಲೇ ಹೇಳಿದಂತೆ ಒರಿಜಿನಲ್ ಸ್ವಾಬ್ ಟೆಸ್ಟ್ ರಿಸಲ್ಟ್ ನಲ್ಲೋ, ಡಿಎನ್ಎ ಸ್ಯಾಂಪಲ್ಸ್ ನಲ್ಲೋ ಅಥವಾ ಫಿಂಗರ್ ಪ್ರಿಂಟ್ಸ್ ನಲ್ಲೋ ಸಂತೋಷ್ ರಾವ್ ಸ್ಯಾಂಪಲ್ಸ್ ಮ್ಯಾಚ್ ಆಗಬೇಕಿತ್ತು. ಅಂತಹ ಒಂದೇ ಒಂದು ಪ್ರಬಲ ಸಾಕ್ಷ್ಯ ಇದ್ದಿದ್ರೂ ಸಂತೋಷ್ ರಾವೇ ಆರೋಪಿ ಎನ್ನುವುದನ್ನ ಕಡ್ಡಿ ತುಂಡಾದಂತೆ ಸಿಬಿಐ ಕೋರ್ಟ್ ತೀರ್ಪಿನಲ್ಲಿ ಆದೇಶ ಮಾಡ್ತಿತ್ತು. ಕನಿಷ್ಠ ಪಕ್ಷ ಸಾಂದರ್ಭಿಕ ಸಾಕ್ಷಿಯಾಗಿ ಸಿಸಿಟಿವಿ ಫೋಟೇಜ್ ಅನ್ನು ಕೋರ್ಟ್ಗೆ ಸಲ್ಲಿಸಿದ್ರು ಸೌಜನ್ಯ ಪ್ರಕರಣದ ತೀರ್ಪು ಬೇರೆಯದ್ದೇ ಆಗಿರ್ತಿತ್ತು. ಆದ್ರೆ ಈಗ ಸಿಬಿಐ ಕೋರ್ಟ್ ಆಗ್ಲಿ ಅಥವಾ ಹೈಕೋರ್ಟ್ ಆಗ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಂತೋಷ್ ರಾವ್ ನಿರಪರಾಧಿ ಅಂತ ಬಿಡುಗಡೆ ಮಾಡಿಲ್ಲ. ಸಂತೋಷ್ ರಾವ್ಗೂ ಸೌಜನ್ಯ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿ ಬಿಡುಗಡೆ ಮಾಡಿದೆ. ಅಂತಾದ್ರಲ್ಲಿ ಪ್ರಕರಣಕ್ಕೆ ಸಂಬಂಧವೇ ಇಲ್ಲದವನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಲು ಹೇಗೆ ಸಾಧ್ಯ? ಇನ್ ಕೇಸ್ ಸಂತೋಷ್ ರಾವ್ ಕೃತ್ಯ ಎಸಗಿದ್ದು, ಅದಕ್ಕೆ ಪ್ರಬಲ ಸಾಕ್ಷ್ಯವನ್ನ ತನಿಖಾಧಿಕಾರಿಗಳು ಕಲೆ ಹಾಕಿದ್ದು, ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದ ಮೇಲೂ ವಿಚಾರಣೆ ವೇಳೆಯಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಏನಾದರೂ ಸಂತೋಷ್ ರಾವ್ ಬಿಡುಗಡೆ ಆಗಿದ್ರೆ ಆಗ ಸಂತೋಷ್ ರಾವ್ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಸೌಜನ್ಯ ಕುಟುಂಬ ಖಂಡಿತವಾಗಿ ಹೋಗ್ತಿತ್ತು, ಹೋಗಲೇಬೇಕಿತ್ತು. ಆದ್ರೀಗ ಸಂತೋಷ್ ರಾವ್ಗೂ ಸೌಜನ್ಯ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಅಂತ ತೀರ್ಪು ಬಂದ ಮೇಲೆ ಯಾವ ಪ್ರಬಲವಾದ ಸಾಕ್ಷಿ ಇದೆ ಅಂತ ಸೌಜನ್ಯ ಫ್ಯಾಮಿಲಿ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಎನ್ನುವುದನ್ನ ಆ ಮೇಧಾವಿಗಳು, ಆ ಪಂಡಿತರು ಹೇಳಲೇಬೇಕು. ಒಂದು ವೇಳೆ ಸಂತೋಷ್ ರಾವೇ ಕೃತ್ಯ ಎಸಗಿದ್ದಾನೆ ಎನ್ನುವುದಕ್ಕೆ ಹೊಸದಾಗಿ ಸಾಕ್ಷಿ ಸಿಕ್ಕಿದ್ರೆ, ಸಿಕ್ಕಿರುವ ಸಾಕ್ಷಿಯೇ ಪ್ರಬಲವಾದ ಸಾಕ್ಷಿ ಅಂತ ಆದ್ರೆ ಆಗ ಸುಪ್ರೀಂ ಕೋರ್ಟ್ಗೆ ಸಿಬಿಐ ತನಿಖಾ ಸಂಸ್ಥೆಯೇ ಹೋಗುತ್ತಿರಲಿಲ್ವಾ? ಇನ್ನು ಅಂತಿಮವಾಗಿ ಹೇಳಬೇಕಾದ ವಿಚಾರ ಅಂದ್ರೆ, ಕಟ್ಟೆ ಪಂಚಾಯಿತಿಗಳಲ್ಲಿ ಚರ್ಚಾ ಕಾರ್ಯಕ್ರಮಗಳಲ್ಲಿ ಸೌಜನ್ಯ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನೆ ಬಂದಂತೆ ಮಾತಾಡೋರು, ಕೋರ್ಟ್ ತೀರ್ಪು ನೋಡಿದ್ರೆ ತಲೆಬುಡೇನೆ ಅರ್ಥ ಆಗೋದಿಲ್ಲ ಅಂತ ವಾದ ಮಾಡೋರು, ಇಂಥವರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ. ಯಾಕಂದ್ರೆ ಅಂತವರು ಸೌಜನ್ಯಾಳದ್ದು ಪವಿತ್ರ ಸಾವು ಅಂತ ಹೇಳ್ಕೊಂಡೆ ಇಂದಿಗೂ ತಿರುಗಾಡ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಕಾಲೇಜಿಗೆ ಹೋಗಿ ಬರುತ್ತಿದ್ದ ಒಬ್ಬ ಮುಗ್ಧ ಅಪ್ರಾಪ್ತ ಬಾಲಕಿಯನ್ನ ಇಷ್ಟೊಂದು ಘನಘೋರವಾಗಿ ಚಿತ್ರಹಿಂಸೆ ಕೊಟ್ಟು ಅತ್ಯಾಚಾರ ಮಾಡಿ ಕೊಂದಿರುವಾಗ ಆಕೆಯ ಸಾವು ಪವಿತ್ರ ಸಾವು ಆಗಲು ಹೇಗೆ ಸಾಧ್ಯ ಎನ್ನುವುದೇ ನಿಜಕ್ಕೂ ಅರ್ಥವಾಗದ ವಿಚಾರ. ಒಟ್ಟಿನಲ್ಲಿ ಸೌಜನ್ಯ ಪ್ರಕರಣ ತನಿಖೆಯಲ್ಲಿ ತನಿಖಾಧಿಕಾರಿಗಳು ಎಡವಟ್ಟುಗಳ ಮೇಲೆ ಎಡವಟ್ಟು ಮಾಡಿದ್ದಾರೆ. ತನಿಖಾಧಿಕಾರಿಗಳು ಆ ಎಡವಟ್ಟುಗಳನ್ನ ಮಾಡಿದ್ದು ಏಕೆ? ಪ್ರಕರಣದ ಗಂಭೀರತೆ ಅರಿಯದೆ ಈ ಎಡವಟ್ಟು ಮಾಡಿದ್ರ ಅಥವಾ ಯಾರದ್ದೋ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಈ ಎಡವಟ್ಟು ಮಾಡಿದ್ರ ಎನ್ನುವ ಪ್ರಶ್ನೆಗಳು ಇಂದಿಗೂ ಪ್ರಶ್ನೆಗಳಾಗಿಯೇ ಉಳಿದಿದೆ. ಇನ್ನು ಸೌಜನ್ಯ ಪ್ರಕರಣದ ಗಂಭೀರತೆ ಬಗ್ಗೆ ಸರ್ಕಾರ ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕು. ಈಗಲಾದ್ರೂ ಸೌಜನ್ಯ ಪ್ರಕರಣದ ತನಿಖಾಧಿಕಾರಿಗಳ ಮೇಲೆ ಕಠಿಣ ಕ್ರಮ ತೆಗೆದುಕೊಂಡು ಮರು ತನಿಖೆಗೆ ಸರ್ಕಾರ ಮುಂದಾಗಬೇಕಿದೆ. ಆರೋಪಿಗಳು ಸಂತೋಷ್ ರಾವೇ ಆಗಿರ್ಲಿ ಅಥವಾ ಇನ್ಯಾರೇ ಆಗಿರ್ಲಿ, ನಿಷ್ಪಕ್ಷಪಾತವಾದ ತನಿಖೆ ಮಾಡಿ ನಿಜ ಅಪರಾಧಿಗಳಿಗೆ ಶಿಕ್ಷೆ ನೀಡುವ ಸಂಕಲ್ಪ ಮಾಡಬೇಕು ಎನ್ನುವುದೇ ರಾಜ್ಯದ ಸಮಸ್ತ ಜನರ ಅಭಿಪ್ರಾಯವಾಗಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane. ಕೊನೆಯದಾಗಿ ಜಸ್ಟಿಸ್ ಫಾರ್ Soujanya.